ಸ್ನೇಹಿತರೆ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ನಿಮ್ಮ ಪ್ರೀತಿಯ ಅರ್ಥಶಾಸ್ತ್ರ ಉಪನ್ಯಾಸಕ. ಸ್ನೇಹಿತರೆ, ಆಲ್ರೆಡಿ ನಿನ್ನೆ ತುಂಬ ಜನ ವಿಶ್ ಎಲ್ಲ ಮಾಡಿದ್ರಿ. ಬರ್ಡೇ ಇರೋದ್ರಿಂದಾಗಿ ಸುಮಾರು ಜನ ನೀವೆಲ್ಲನೂ ಕೂಡ ಕಮೆಂಟ್ಸ್ಗಳೆಲ್ಲ ಕೂಡ ನೋಡಿದ್ದೀನಿ ನಾನು. ಆಮೇಲೆ ಕಾಲ್ಸ್ ಎಲ್ಲ ಮಾಡಿದ್ರಿ, ಭಾಳಷ್ಟು ಜನದ ಕಾಲೆಲ್ಲ ಪಿಕ್ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಬೇಕು. ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದಾಗಿ ಕೆಲವರು ಫೋನನ್ನು ಅಟೆಂಡ್ ಮಾಡಿದ್ದೀನಿ, ಕೆಲವರು ಮಾಡೋಕ್ಕಾಗಲಿಲ್ಲ. ಸುಮಾರು ಜನ ವಿದ್ಯಾರ್ಥಿಗಳಿಗೆ ತುಂಬ ನನಗೆ ಖುಷಿಯಾಗಿರೋದು ಏನಪ್ಪ ಅಂತಂದರೆ, ನನ್ನ ಬರ್ಡೇ ಹೇಗೆ ಗೊತ್ತಾಗಿದೆ ಅನ್ನೋ ಗೊತ್ತಿಲ್ಲ, ಬಟ್ ಆಲ್ರೆಡಿ ಎಲ್ಲರೂ ಬರ್ತಡೇದು ಒಂದು ಸೆಲೆಬ್ರೇಷನ್ ಚೆನ್ನಾಗಿ ಮಾಡಿರುವಂಥದ್ದಾಗಿರ್ಬೋದು, ಅಥವಾ ಸುಮಾರು ಜನ ವಿಶ್ ಮಾಡಿರುವಂಥದ್ದು ನೋಡಿದರೆ ನಿಮ್ಮ ಪ್ರೀತಿ ಸದಾ ಹಾಗೆ ಇರಲಿ ಅನ್ನುವಂಥದ್ದು ನನ್ನ ಭಾವನೆ. ಆಮೇಲೆ ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಆಗಿರುವಂಥದ್ದು 5ರಿಂದ 6 ತಿಂಗಳಾಯಿತು. ಇಲ್ಲಿ ವಾಚಿಂಗ್ ಅವರ್ಸು ಕೂಡ 1000 ಕಂಪ್ಲೀಟ್ ಆಗಿದೆ. ಆಮೇಲೆ 478 ಸಬ್ಸ್ಕ್ರೈಬರ್ ಆಗಿದ್ದಾರೆ ಈಗ ಅಟ್ ಪ್ರೆಸೆಂಟ. ಇನ್ನೇನು ಸ್ವಲ್ಪ ಜನ ಆದರೆ 500 ಆಗಿಬಿಡುತ್ತೆ. ಆಮೇಲೆ ಇವೆಲ್ಲನೂ ಕೂಡ ಏನು ಅನ್ನಿಸ್ತಾ ಇದೆ ಅಂದರೆ, ನಿಮ್ಮ ಒಂದು ಪ್ರೀತಿ ಮತ್ತು ನಿಮ್ಮ ಒಂದು ನಂಬಿಕೆ ನನಗೆ ಹಾಗೇ ಇರಲಿ ಅನ್ನುವಂಥ ಒಂದು ನನ್ನ ಒಂದು ಭಾವನೆ. ನಾನು ಯಾವಾಗಲೂ ಕೂಡ ಪಾಸಿಟಿವ್ ಆಗಿ ನಿಮ್ಮ ಒಂದು ರೆಸ್ಪಾನ್ಸನ್ನು ನನಗೆ ಕಾದು ನೋಡ್ತಾ ಇದ್ದೀನಿ. ನಿಮ್ಮ ಒಂದು ಈ ಥರ ಆದಂಥ ಪಾಸಿಟಿವನ್ನು ನನಗೆ ತುಂಬ ಖುಷಿ ಅನ್ನಿಸುತ್ತೆ, ನನಗೆ ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ. ತುಂಬ ವಿದ್ಯಾರ್ಥಿಗಳಿಗೆಲ್ಲ ಕೂಡ ವಾಚ್ ಆಗ್ತಾಯಿದೆ, ಹೋಗ್ತಾ ಇದೆ ವಿಡಿಯೋಸ್. ಓಕೆ, ಮೊನ್ನೆ 19,000ಕ್ಕಿಂತಲೂ ಹೆಚ್ಚಿನ ಒಂದು ವಿದ್ಯಾರ್ಥಿಗಳಿಗೆ ತಲುಪಿರುವಂಥದ್ದು. ಇವೆಲ್ಲನೂ ಕೂಡ ಏನಂತ ನನ್ನ ಕಡೆಯಿಂದ ಎಷ್ಟು ಪ್ರಯತ್ನ ಆಗ್ತಾಯಿದೆ ಅಷ್ಟು ಮಾಡ್ತಾಯಿದ್ದೀನಿ. ಇದು ಏನಂತಂದರೆ ತುಂಬ ಖುಷಿಯಾಗಿರುವಂಥ ಒಂದು ಸಪೋರ್ಟು, ಸಂತೋಷ. ಅದ್ರ ಜೊತೆಗೆ ನಾನು ನಿಮ್ಮಲ್ಲಿ ಇನ್ನೊಂದು ರಿಕ್ವೆಸ್ಟ್ ಏನು ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ನನಗೆ ಮುಂದಿನ ದಿನದಲ್ಲಿ ವಿಡಿಯೋಸ್ಗಳನ್ನು ಸ್ವಲ್ಪ ಜಾಸ್ತಿ ವಾಚ್ ಆಗಬೇಕು ನಿಮ್ಮ ಕಡೆಯಿಂದ. ನೀವೆಲ್ಲನೂ ನಿಮ್ಮ ಫ್ರೆಂಡ್ಸಿಗೆ ದಯವಿಟ್ಟು ಶೇರ್ ಮಾಡಿ ಮತ್ತು ವಾಚ್ ಮಾಡಿ ದಯವಿಟ್ಟು ವಿದ್ಯಾರ್ಥಿಗಳೇ. ಯಾಕಂದರೆ ನನಗೆ ಇನ್ನೇ ಒಂದು 5ರಿಂದ 6 ತಿಂಗಳ ಸಮಯ ಇರೋದು. ಆ ಸಮಯದಲ್ಲಿ ನಾನು 3000 ಒಂದು ವಾಚಿಂಗ್ ಅವರ್ಸನ್ನು ಕಂಪ್ಲೀಟ್ ಮಾಡಬೇಕಾಗತ್ತೆ. ಯಾಕಂದರೆ ಈ 6 ತಿಂಗಳಲ್ಲಿ 1000 ವಾಚಿಂಗ್ ಅವರ್ಸ್ ಆಗಿದೆ ಅಂದರೆ ಇನ್ನೂ 6 ತಿಂಗಳ ಕಾಲ ಅವಕಾಶದಲ್ಲಿ 2000 ಮುಟ್ಟಲೇಬೇಕಾಗತ್ತೆ. ಅದಕ್ಕೆ ನಿಮ್ಮ ಒಂದು ಸಪೋರ್ಟ್ ಬೇಕಾಗತ್ತೆ ಖಂಡಿತವಾಗ್ಲೂ. ಅದಕ್ಕೆ ದಯವಿಟ್ಟು ನಿಮ್ಮ ಫ್ರೆಂಡ್ಸು ಮತ್ತು ನಿಮ್ಮ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಬೇರೆ ಬೇರೆ ಗ್ರೂಪ್ಸ್ಗಳಾಗಿರ್ಬೋದು, ಅಲ್ಲಿ ಎಲ್ಲನೂ ಕೂಡ ನನ್ನ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಶೇರ್ ಮಾಡೋ ಮುಖಾಂತರ ನನಗೂ ಕೂಡ ನೀವು ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಅದಕ್ಕೆ ನಿಮ್ಗೆ ಯಾವಾಗಲೂ ಕೂಡ ನಿಮ್ಮ ಇದರಲ್ಲಿ ನಾನು ಋಣಿಯಾಗಿರ್ತೀನಿ ಅಂತ ಹೇಳಿ ಇವತ್ತು ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಕ್ಷಮಿಸಿ. ಸ್ವಲ್ಪ ಎಲ್ಲ ಪ್ರಿಪ್ರೇಷನ್ಸು, ಬರ್ಡೇ ಪಾರ್ಟಿ ಅದು ಇದು ಇದರಲ್ಲಿ ಬ್ಯುಸಿಯಾಗಿದ್ದೆ, ಅದಕ್ಕೋಸ್ಕರ. ಇವತ್ತು ಈ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡುವಂಥದ್ದು ಏನಪ್ಪ ಅಂದರೆ, ಪರಿಪೂರ್ಣ ಪೈಪೋಟಿಯಲ್ಲಿ ಪ್ರತಿಯೊಂದು ಉದ್ಯಮ ಘಟಕವು ಲಾಭವನ್ನು ಗರಿಷ್ಠಗೊಳಿಸಿಕೊಳ್ಳಲು ಅಗತ್ಯವಿರುವಂಥ ಷರತ್ತುಗಳು ಅಂತ, ಹೌದಾ? ಸೊ ಅದು ನಿಮ್ಗೆ ಗೊತ್ತಿದೆ, Economics Ravi 1776 ಅಂತ ನನ್ನ ಯೂಟ್ಯೂಬ್ ಚಾನಲ್ಸು. ಸೊ ಇದ್ರ ಮುಖಾಂತರ ನಿಮಗೆ ಏನಾಗುತ್ತೆ ಅಂತಂದರೆ, ಸೊ ವಿಷಯಗಳನ್ನು ನಿಮ್ಗೆ ಮುಟ್ಟಿಸೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಸೊ ಸ್ನೇಹಿತರೆ, ಇಲ್ಲಿ ಒಂದು ವಿಷಯನ ನಾವು ತಿಳ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ನಾನು ಒಂದು ನಿಮಗೆ ಎಕ್ಸಾಂಪಲ್ಸ್ ಆಗಿ ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ರೇಖೆ ಇದೆ ನೋಡಿ, ಹೌದಾ? ಸೊ ಈ ಮೇಲಿನ ರೇಖೆಗೆ ಯು ಆಕಾರದಲ್ಲಿರುವಂಥದ್ದು, ಇದಕ್ಕೆ ನಾವು SMC ರೇಖೆ ಅಂತ ಹೇಳಿ ಕರಿತಾ ಇದ್ದೀವಿ, short run marginal cost curve ಅಂತ. ಓಕೆ, ನೆನಪಿರಲಿ. ಸೊ ಅಲ್ಪಾವಧಿ ಸೀಮಾಂತ ವೆಚ್ಚ ಅಂತೇಳಿ. ಸೊ ಅಲ್ಲಿ ಒಂದು ರೇಖೆಯನ್ನು ಬರ್ತಾ ಇದೆ, ಇದೇ ನಾವು ಪಿ ಅಂತ ಹೇಳಿ ಕರಿಬೋದು. ಸೊ ಕೆಳಗಡೆ ಆಲ್ರೆಡಿ ನಿಮ್ಗೆ ಗೊತ್ತಿದೆ ಓ ಅಂತಿರುತ್ತೆ. ಸೊ ಇಲ್ಲಿ ಎರಡು ಪಾಯಿಂಟನ್ನು ನಿಮಗೆ ಬಿಂದು ಸಿಗ್ತಾ ಇದೆ, ಇಲ್ಲೊಂದು ಪಾಯಿಂಟ್ ಸಿಕ್ಕಿದೆ, ನೆಕ್ಸ್ಟ್ ಇಲ್ಲೊಂದು ಪಾಯಿಂಟ್ ಸಿಕ್ಕಿದೆ ಸ್ನೇಹಿತರೆ. ಸೊ ಇವಾಗ ಈ ಪಾಯಿಂಟ್ನಲ್ಲಿ ನಿಮಗೆ ಏನಪ್ಪ ಅಂತಂದರೆ, ಉದಾಹರಣೆ ನೀವು ತಗೊಳ್ಕೊಳ್ಬೇಕಂತಂದರೆ, ಸೊ ಇಲ್ಲೊಂದು Q1 ಅಂತ ನಾವು ಹೆಸರು ಕೊಡೋಣ, ಇದು Q4 ಅಂತ ಅಂದ್ಕೊಳ್ಳೋಣ, ಅರ್ಥ ಆಯ್ತಾ? ಸೊ Q1 ಅಂತಂದರೆ OQ1 ಅಂದರೆ ಒಂದು ಕ್ವಾಂಟಿಟಿ, ನೆಕ್ಸ್ಟ್ ಇನ್ನೊಂದು ಏನಂದರೆ ಸೊ Q4 ಅನ್ನುವಂಥದ್ದು. Q1 ಮತ್ತು Q4ನಲ್ಲಿ ಸೊ ಇಲ್ಲಿ ನಿಮಗೆ ಎರಡು ಬಿಂದುಗಳು ಸಿಗುತ್ತೆ. ಸೊ ಯಾವ ಯಾವ ಎರಡು ಬಿಂದು ಸಿಗುತ್ತೆ ಅಂತಂದರೆ, ಅಲ್ಲಿ ನೀವು ಬೇಕಾದರೆ ಹೆಸರನ್ನು ಕೊಡ್ಬೋದು, N ಮತ್ತು M ಅಂತ ಅಂದ್ಕೊಳ್ಳೋಣ. ಏನಂತ ಅಂದ್ಕೊಳ್ಳೋಣ? N ಮತ್ತು M ಅಂತ. ಸೊ ಈ ಒಂದು ಪ್ರಾಫಿಟ್ ಮ್ಯಾಕ್ಸಿಮೈಸೇಷನ್ ಏರಿಯಾ ಅಂತೇಳಿ ನಾವು ಕರಿತಾ ಇದ್ದೀವಿ. ಸೊ ಈ ಏರಿಯಾ ಇದಲ್ಲ, ಈ ಏರಿಯಾ ನೆನ್ಪಿಟ್ಕೊಳ್ಳಿ. ಅಂದರೆ ಏನ್ರಿ, ಪಿ ಬೆಲೆಗೆ, ಸೊ ಇಲ್ಲಿ ಪಿ ಬೆಲೆ ಗ್ರೇಟರ್ ದೆನ್ AVC ಅಂತ ಕರಿಬೋದು, AVC ಅಂತ. ಇದು ಒಂದು ಕಂಡೀಷನ್ ಆದರೆ, ಇನ್ನೊಂದು ಕಂಡೀಷನ್ ಏನಂದರೆ ಮುಖ್ಯವಾಗಿರುವಂಥದ್ದು P is equal to MC ಅಂತ. ಅಂದರೆ ಬೆಲೆಯಲ್ಲಿ ಯಾವ ಒಂದು ಮಾರುಕಟ್ಟೆ ಬೆಲೆ ಇದೆ, ಆ ಮಾರುಕಟ್ಟೆ ಬೆಲೆಯಲ್ಲಿ ಸೊ ಒಂದು ಸೀಮಾಂತ ವೆಚ್ಚವು ಸಮವಾಗಿರಬೇಕು ಅಂತ. ಸೊ ಆ ಒಂದು ಕಂಡೀಷನಲ್ಲಿ ಆ್ಯಕ್ಚುಲಿ ಮೂರು ಕಂಡೀಷನ್ಸ್ಗಳು ಬರುತ್ತೆ, ಬಟ್ ನೀವು ಎರಡು ಕಂಡೀಷನ್ಸ್ಗಳನ್ನು ಕರೆಕ್ಟಾಗಿ ನೀವು ಅದನ್ನು ಎಕ್ಸ್ಪ್ಲೇನ್ ಮಾಡಿದ್ರೆ ಅಂದರೆ ಸೊ ನಿಮ್ಗೇನಾಗುತ್ತೆ, 4 ಮಾರ್ಕ್ಸು ಡೆಫಿನೆಟಾಗಿ ಕೊಡಬೇಕಾಗತ್ತೆ. ಅಂದರೆ ಸೊ ನಿಮಗೆ ನಾನು ಏನು ಹೇಳ್ತಾ ಇದ್ದೀನಿ ಅಂದ್ರೆ, ಸೊ ಯಾವ ಒಂದು ಏರಿಯಾ ಇದೆ, ಹೌದಾ? ಯಾವ ಒಂದು ಏರಿಯಾ ಅಂತಂದರೆ, ಸೊ ಇಲ್ಲಿ ನಿಮಗೆ ಮಾರ್ಕ್ ಮಾಡ್ತೀನಿ ಬೇರೆ ಕಲರಿಂದ, ನಿಮ್ಗೆ ಐಡಿಯಾ ಬರ್ಬೋದು. ಸೊ ಇಲ್ಲಿ ಗ್ರೀನ್ ಕಲರಿಂದ ನಾನು ಏರಿಯಾನ ಕವರ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ಈ ಲೈನ್. ಸೊ ಈ ಲೈನ್ ಏನಿದೆ ನೋಡಿ, ಇದು ಪ್ರಾಫಿಟ್ ಮ್ಯಾಕ್ಸಿಮೈಸೇಷನ್ ಅಂತ ಕರಿತಾ ಇದ್ದೀವಿ. ಯಾಕಂದರೆ ಸೊ ಬೆಲೆ ಇಲ್ಲಿ ಇರೋದ್ರಿಂದ, ಸೊ ಇಲ್ಲಿ ಮಾರ್ಜಿನಲ್ ಕಾಸ್ಟು, ಎವರೇಜ್ ಕಾಸ್ಟ್ಗಳು ಎಲ್ಲನೂ ಕೂಡ ಕೆಳಗಿರೋದ್ರಿಂದಾಗಿ ಅಲ್ಲಿ ಮಾರುಕಟ್ಟೆಗೆ ಸಪ್ಲೈಯರಿಗೆ ಏನಾಗುತ್ತೆ ಅಂದರೆ ಹೆಚ್ಚು ಹೆಚ್ಚು ವಸ್ತುಗಳನ್ನು ಉತ್ಪಾದನೆ ಮಾಡಿ ಮಾರಾಟ ಮಾಡಬೇಕು ಅಂತ ಅನ್ನುವಂಥದ್ದು. ಸೊ ಒಂದು ವೇಳೆ SMC curves ಮೇಲ್ಗಡೆ ಇತ್ತು ಅಂದರೆ, ಪ್ರೈಸ್ ಕಡಿಮೆ ಇತ್ತಂತಂದರೆ ಅವನಿಗೆ ತುಂಬ ಕಷ್ಟ ಆಗುತ್ತೆ. ಸೊ ಅವಾಗ ಆ ಕಂಪನಿಗೆ ಲಾಸ್ ಆಗುವಂಥ ಸಾಧ್ಯತೆ ತುಂಬ ಇರುತ್ತೆ. ಅದಕ್ಕೋಸ್ಕರ ಅವನು ಏನು ಮಾಡ್ತಾ ಇದ್ದಾನಂದರೆ ಎರಡು ಕಂಡೀಷನ್ಸ್ಗಳನ್ನು ಏನು ಮಾಡಬೇಕಾಗತ್ತೆ, ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಒಂದನೇ conditions P is equal to MC ಅಂತ ಕರಿತಾ ಇದ್ದೀವಿ. ಯಾವೊಂದು ಮಾರುಕಟ್ಟೆ ಬೆಲೆಯಲ್ಲಿ ಸೀಮಾಂತ ವೆಚ್ಚಕ್ಕೆ ಸಮವಾಗಿರಬೇಕು. ಇದು ಒಂದನೇ ಕಂಡೀಷನ್ಸ್, ಷರತ್ತು ಅಂತ ಕರಿತೀವಿ. ಎರಡನೇ ಕಂಡೀಷನ್ ಏನಂದರೆ ಪಿ ಗ್ರೇಟರ್, ಸಾರಿ, ಇಲ್ಲಿ ಲೆಸ್ ದೆನ್ ಹಾಕಿದ್ದೀನಲ್ಲ, ಕರೆಕ್ಟ್ ಇದೆನಾ? ಪಿ ಗ್ರೇಟರ್ ದೆನ್ ಎಸ್ ಅಂತ ಕರಿತಾ ಇದ್ದೀವಿ. ಸೊ ಈ ಒಂದು ಕಂಡೀಷನ್ಸು ನಿಮ್ಗೆ ಗೊತ್ತಿರಬೇಕು. ಇಲ್ಲಿ ಗ್ರೇಟರ್ ದೆನ್ ಅಂದರೆ ಏನ್ರಿ? ಬೆಲೆಕ್ಕಿಂತಲೂ ಸ್ವಲ್ಪ ಏನಾಗಿರಬೇಕು ಅಂದರೆ AVC, average variable cost ಸ್ವಲ್ಪ ಕಡಿಮೆ ಇರಬೇಕು ಅಂತ ಅರ್ಥ. ಸೊ ಇದು ನಮಗೆ ಕಾನ್ಸೆಪ್ಟ್ ಇರುವಂಥದ್ದು. ಇದ್ರ ಮೇಲೆ ಇವತ್ತಿನ ಒಂದು ಕಾನ್ಸೆಪ್ಟನ್ನು ತೆಗೆದುಕೊಂಡಿರುವಂಥದ್ದು. ಸೊ ನೋಡಿ, ಸೊ ಮೊದಲನೇದಾಗಿ ನಾವು ಇದನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಇನ್ನೂ ವಿಷಯಗಳ ಏನಿದೆ ಅಂದರೆ, ಇಲ್ಲಿ ಇನ್ನೊಂದು ಬರುತ್ತೆ ನಿಮ್ಗೆ, ಪ್ರಾಫಿಟ್ ಮ್ಯಾಕ್ಸಿಮೈಸೇಷನ್ ಹೇಗೆ ಪ್ರಾಫಿಟ್ ಆಗುತ್ತೆ ಅಂತಂದರೆ, ಅದಕ್ಕೆ ಒಂದು ಉದಾಹರಣೆ ನಾವು ತೆಗೆದುಕೊಳ್ಬೋದು, ಪೈ ಅಂತೇಳಿ. ಸೊ ಪೈ ಅಂತಂದರೆ ಆದಾಯ, ಸಾರಿ, ಲಾಭ ಅಂತ. ಸೊ ಲಾಭದಲ್ಲಿ TR minus TCಯನ್ನು ನಾವು ಕಳಿಬೇಕಾಗತ್ತೆ ಸ್ನೇಹಿತರೆ. ಸೊ ಒಟ್ಟು ನಮಗೆ ಒಂದು ಲಾಭವನ್ನು, ನಿವ್ವಳ ಲಾಭವನ್ನು ಸಿಗಬೇಕಾದ್ರೆ ಒಟ್ಟು ವರಮಾನದಲ್ಲಿ ಒಟ್ಟು ವೆಚ್ಚವನ್ನು ಕಳೆದಾಗ ನಮಗೇನಾಗುತ್ತೆ ಅಂದರೆ ಲಾಭವನ್ನು ಸಿಗುವಂಥದ್ದು, ಆ ಕಂಪನಿಯ ಲಾಭ. ಅದು ಗರಿಷ್ಠ ಲಾಭ ಇದೇನೋ, ಕನಿಷ್ಠ ಲಾಭ ಇದೇನೋ ಅಂತ ಹೇಳಿ, ಅಥವಾ ಸಾಮಾನ್ಯ ಲಾಭನೋ ಅಥವಾ ಅಸಾಮಾನ್ಯ ಲಾಭನೋ ಅನ್ನುವಂಥದ್ದು ಗೊತ್ತಾಗುತ್ತೆ. ಸೊ ಹಾಗಾಗಿ ಇಲ್ಲಿ ಪರಿಪೂರ್ಣ ಪೈಪೋಟಿಯಲ್ಲಿ ಸೊ ಪ್ರತಿಯೊಂದು ಉದ್ಯಮ ಘಟಕ ಏನು ಮಾಡ್ತಾ ಇದೆ ಅಂದರೆ ತನ್ನ ಲಾಭವನ್ನು ಗರಿಷ್ಠಗೊಳಿಸಿಕೊಳ್ಳಲು ಪ್ರಯತ್ನಿಸುತ್ತೆ. ಅಂದರೆ ಸೊ ಯಾವ ರೀತಿಯಾಗಿ ತನ್ನ ಒಂದು ಪ್ರಯತ್ನ ಮಾಡುತ್ತೆ ಅಂದರೆ, ಗರಿಷ್ಠೀಕರಣ ಅಂತಂದರೆ ಏನ್ರಿ? ಉದಾಹರಣೆಯನ್ನೇ ತೆಗೆದುಕೊಳ್ಬೇಕಾದ್ರೆ, so pi is equal to total output 100 ಇದ್ದರೆ, ಸೊ ಇಲ್ಲಿ ಟೋಟಲ್ ಕಾಸ್ಟು ಭಾಳ ಕಡಿಮೆಯನ್ನು ಮಾಡಬೇಕಾಗತ್ತೆ ಅವರು. ಸೊ ಅದಕ್ಕೋಸ್ಕರ ಅಲ್ಲಿ 30ಯನ್ನು ಎಕ್ಸ್ಪೆಂಡಿಚರ್ ಮಾಡಿದ್ರೆ ಅವಾಗ ಏನಾಗುತ್ತೆ ಅಂದರೆ ಉಳಿತದೆ ಎಷ್ಟು ಅಂದರೆ ಪೈ, ಸೊ ಅಂದರೆ profit is equal to 70 ಅಂತ. ನೋಡಿ ನೀವು ವಿದ್ಯಾರ್ಥಿಗಳೇ, ಅಂದರೆ ಸೊ 100 ಯೂನಿಟ್ ಅಷ್ಟು ವರಮಾನ ಆಗ್ತಾಯಿದೆ, ಒಟ್ಟು ವರಮಾನ. ಸೊ ಕೇವಲ 30 ಅಷ್ಟೇ ಏನು ಮಾಡ್ತಾ ಇದೆ ಅಂದರೆ ಒಟ್ಟು ವೆಚ್ಚ ಆಗ್ತಾ ಇದೆ. ಹಾಗಾಗಿ 100 ಮೈನಸ್ 30 ಅಂದರೆ is equal to 70. So ಈ ಒಂದು ರೇಂಜ್ನಲ್ಲಿ ಯಾವಾಗಲೂ ಕೂಡ ತನ್ನ ಒಂದು ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು. ಅದಕ್ಕೆ ನಾವೇನು ಕರಿತಾ ಇದ್ದೀವಿ, ಪ್ರತಿಯೊಂದು ಉದ್ಯಮ ಘಟಕ ಅಂದರೆ ಪರಿಪೂರ್ಣ ಪೈಪೋಟಿಯಲ್ಲಿರುವಂಥ ಉದ್ಯಮ ಘಟಕ ಸೊ ಯಾವಾಗಲೂ ಕೂಡ ಅಧಿಕ ಮಟ್ಟದಲ್ಲಿ ಲಾಭವನ್ನು ಗಳಿಸಲು, ಗರಿಷ್ಠೀಕರಣಗೊಳಿಸಲು ಯಾವಾಗಲೂ ಕೂಡ ಹಾತೊರಿತಾ ಇರುವಂಥದ್ದು. ಅದಕ್ಕೆ ಸೊ ಅದು ಏನು ಮಾಡ್ತಾ ಇದೆ ಆ ಉದ್ಯಮ ಘಟಕ, ಸೊ Q0ನಲ್ಲಿ ಸೊ ಆ ಒಂದು ಪ್ರಮಾಣವನ್ನು ಏನು ಮಾಡ್ತಾ ಇದೆ ಅಂದರೆ ಸೊ ಗರಿಷ್ಠೀಕರಣಗೊಳಿಸಿಕೊಳ್ಳಲು ಒಂದು ಯಾವಾಗಲೂ ಕೂಡ ಕೆಲವು ಕಂಡೀಷನ್ಸನ್ನು ಕಾಪಾಡಿಕೊಂಡು ಬರಬೇಕಾಗತ್ತೆ. ಸೊ ಅದನ್ನೇ ಇಲ್ಲಿ ನಮಗೆ ಎಕ್ಸ್ಪ್ಲನೇಷನ್ಸು ಸ್ವಲ್ಪ ಸೊ ಕೊಟ್ಟಿರುವಂಥದ್ದು, ಇದನ್ನೇ ನೀವು ನೋಡ್ಕೊಳ್ಬೋದು. ಸೊ ನೋಡಿ, ಇಲ್ಲಿ ನಾನು ಒಂದು ಪಾಯಿಂಟ್ಸನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ, ಒಂದನೇ ಕಂಡೀಷನ್ಸು, ಎರಡನೇ ಕಂಡೀಷನ್ಸು ಮತ್ತು ಮೂರನೇ ಕಂಡೀಷನ್ಸ್ ಅಂತ. ಅದಕ್ಕಿಂತ ಮೊದಲಾಗಿ ನಾವೇನು ಮಾಡೋಣ ಅಂದರೆ ಇಲ್ಲಿ ಮೊದಲ ಒಂದು ಕಂಡೀಷನ್ಸ್ ಏನಿದೆ ಅದನ್ನು ಅರ್ಥ ಮಾಡ್ಕೊಳ್ಳೋಣ. ಆನಂತರ ಒನ್ ಬೈ ಒನ್ ನಾವು ಡಿಸ್ಕಷನ್ ಮಾಡೋಣ. ಇಲ್ಲಿ ಮುಖ್ಯವಾಗಿ ನಮ್ಗೆ ಬೇಕಾಗಿರುವಂಥದ್ದು ಎಷ್ಟು ಅಂದರೆ ಮೂರು ಕಂಡೀಷನ್ ವಿದ್ಯಾರ್ಥಿಗಳೇ, ಹೌದಾ? ಸೊ ನೋಡಿ, ಫಸ್ಟು ಪೀಠಿಕೆಯನ್ನು ತೆಗೆದುಕೊಂಡಾಗ ಇಲ್ಲಿ ಉದ್ಯಮ ಘಟಕದ ಲಾಭವನ್ನು ಪೈನಿಂದ ಸೂಚಿಸುತ್ತದೆ. ಪರಿಪೂರ್ಣ ಪೈಪೋಟಿಯಲ್ಲಿ ಪ್ರತಿಯೊಂದು ಉದ್ಯಮ ಘಟಕವು ಲಾಭವನ್ನು ಗರಿಷ್ಠಗೊಳಿಸಿಕೊಳ್ಳಲು ಬಯಸುತ್ತದೆ.
ಹೌದಾ? ಸೊ ಮತ್ತು ಉದ್ಯಮ ಘಟಕ Q0ನಲ್ಲಿ, Q0 ಅಂತಂದರೆ ಕ್ವಾಂಟಿಟಿ Q1 ಅಂತ ಈ ಸೈಡಿಗೆ ಬಂದಿತ್ತಲ್ಲ ಅದು, ಸೊ ಅದಕ್ಕಿಂತ ಕಡಿಮೆ ಮಾಡಿದ್ರೆ, ಹೌದಾ, ಅಲ್ಲಿ ಅದಕ್ಕೆ ನಷ್ಟ ಆಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಅದು ಏನು ಮಾಡ್ತಾ ಇದೆ ಅಂದರೆ ಉದ್ಯಮ ಘಟಕ Q0 so ಪ್ರಮಾಣವನ್ನು ಗರಿಷ್ಠ ಅಥವಾ ಲಾಭ ಗರಿಷ್ಠಗೊಳಿಸಿಕೊಳ್ಳುವ ಮಟ್ಟವೆಂದು ಗುರುತಿಸಬೇಕಾದರೆ ಈ ಕೆಳಗಿನ ಮೂರು ಷರತ್ತುಗಳು ಅನ್ವಯವಾಗಬೇಕಾಗುತ್ತದೆ. ಅದು ಎಲ್ಲಿ Q0ನಲ್ಲಿ ಅದು ವ್ಯಕ್ತ ಆಗಬೇಕಾಗತ್ತೆ ಅಥವಾ ಅದು ಅನ್ವಯವಾಗಬೇಕಾಗತ್ತೆ. ಅದಕ್ಕೆ ಮೊದಲೇ ನೋಡಿ ಸಿಂಪಲ್ ಇದೆ, P is equal to MC ಅಂತ ಹೇಳಿ ತೊಗೊಂಡಿದ್ವಿ. ಅಂದರೆ P ಅಂದರೆ ಏನು? ಮಾರುಕಟ್ಟೆ ಬೆಲೆ, ಹೌದಾ? ಸೊ ಆ ಮಾರುಕಟ್ಟೆ ಬೆಲೆ ಎದಕ್ಕೆ ಅದು ಸಮವಾಗಿರಬೇಕು? ಸೀಮಾಂತ ವೆಚ್ಚಕ್ಕೆ ಸಮವಾಗಿರಬೇಕು ಅಂತ, ಹೌದಾ? ಇದು ಒಂದನೇ ಕಂಡೀಷನ್ಸ್. ಎರಡನೇ ಕಂಡೀಷನ್ಸ್ ನೋಡ್ರಿ, ಸೀಮಾಂತ ವೆಚ್ಚವು Q0ನಲ್ಲಿ ಇಳಿಕೆಯಾಗುವುದಿಲ್ಲ. ಸೊ ಅಂದರೆ ಏನು, ಆಲ್ರೆಡಿ ಲಾಸ್ಟಿಗೆ ನಾವು ತೊಗೊಂಡಾಗ Q1 ಮತ್ತು Q4 ಅಂತ ಈ ಕಡೆ ಬಂದಿದೆ. ಅದಕ್ಕಿಂತ ನೀವು ಕಡಿಮೆ ಮಾಡಿದ್ರೆ ಅಂದರೆ ಅಲ್ಲಿ ಏನಾಗ್ತದೆ, ಸೀಮಾಂತ ವೆಚ್ಚ. ಸೊ ಅವಾಗ ಏನಾಗ್ತದೆ, ಆ ಕಂಪನಿ ಲಾಸ್ ಆಗುವಂಥ ಸಾಧ್ಯತೆ ಇರುತ್ತೆ ಅಂತೇಳಿ ಅದು ಒಂದು ಭಯ. ಸೊ ನೆಕ್ಸ್ಟ್ ಮೂರನೇ ಕಂಡೀಷನ್ಸ್ ನೋಡಿ, ಉದ್ಯಮ ಘಟಕವು ಉತ್ಪಾದನೆಯನ್ನು ಮುಂದುವರಿಸಬೇಕಾದರೆ PU ಅಂದರೆ ಬೆಲೆಯು ಅಂತ ಅರ್ಥ, ಹೌದಾ? ಅಲ್ಪಾವಧಿಯಲ್ಲಿ ಸರಾಸರಿ ಬದಲಾಗುವ ವೆಚ್ಚ ಅಂದರೆ AVC, average variable ಕಾಸ್ಟ್ಗಿಂತ ಹೆಚ್ಚಾಗಿರಬೇಕು, ಹೌದಾ? ಸೊ ಅಲ್ಪಾವಧಿಯಲ್ಲಿ ಸರಾಸರಿ ವೆಚ್ಚ ಏನಿದೆ ಅಲ್ರಿ, ಬದಲಾಗುವಂಥ ವೆಚ್ಚ, ಸೊ ಅದು P greater than AVC ಅಂತ ಕರಿತಾ ಇದ್ದೀವಿ, ನೆನಪಿರಲಿ. ನೆಕ್ಸ್ಟ್ ದೀರ್ಘಾವಧಿಯಲ್ಲಿ ಸರಾಸರಿ ವೆಚ್ಚ ACಗಿಂತ ಹೆಚ್ಚಾಗಿರಲೇಬೇಕು ಅಂತ. ಸೊ ಆವಾಗ P greater than AC ಅಂತ ಹೇಳಿ ಕರಿತಾ ಇದ್ದೀವಿ. ಇದು ಅಲ್ಪಾವಧಿ ಮತ್ತು ದೀರ್ಘಾವಧಿ ಎರಡು ಕಂಡೀಷನ್ಸ್. ನೀವು ಬೇಕಾದರೆ ಮೂರನೇದನ್ನು ಸ್ಕಿಪ್ ಮಾಡಿ ನಡೀತದೆ. ಬಟ್ ಸೊ ಫಸ್ಟ್ ಸೆಕೆಂಡು compulsory ಇದೆ, ಅದನ್ನು ನಾವು ಎಕ್ಸ್ಪ್ಲೇನ್ ಮಾಡಲೇಬೇಕಾಗತ್ತೆ ವಿದ್ಯಾರ್ಥಿಗಳೇ. ಸೊ ಅದಕ್ಕೆ ಒಂದು ಡೈಗ್ರಾಮ್ಸನ್ನು ನೋಡೋಣ, ಆಮೇಲೆ ಎಕ್ಸ್ಪ್ಲೇನ್ ಮಾಡೋಣ. ಸೊ ಡೈಗ್ರಾಮ್ಸ್ ಇಲ್ಲಿ ಕೆಳಗಿದೆ, ಇದು ನೋಡಿ ವಿದ್ಯಾರ್ಥಿಗಳೇ. ಸ್ವಲ್ಪ ನಿಮಗೆ ಏನು ಮಾಡ್ಬೋದು, ದೊಡ್ಡದಾಗಿ ತೊಗೊಂಡಿದ್ದೀನಿ. ಎಸ್ ಸ್ನೇಹಿತರೆ ನೋಡಿ ಇಲ್ಲಿ, ಓಕೆ. ಸೊ ಬೆಲೆ ಅಂತಂದರೆ ಸೊ ಇಲ್ಲಿ ಯಾವ ಒಂದು ಬೆಲೆ ಇದೆ ಅಂತ ಅನ್ನುವಂಥದ್ದು ನಿಮ್ಗೆ ಗೊತ್ತಾಗಬೇಕಾಗತ್ತೆ. OP ಅನ್ನುವಂಥದ್ದು ಇಲ್ಲಿ ಏನಾಗಿದೆ, ಇಲ್ಲಿ Y ಅಂತ ನೀವು ತೊಗೊಂಡ್ರೆ, ಸೊ ಅದಕ್ಕೆ OYನಲ್ಲಿ ಏನು ಮಾಡಿದ್ದೀವಿ, ಬೆಲೆ ಮತ್ತು ಸೀಮಾಂತ ವೆಚ್ಚ, P ಮತ್ತು ಪ್ರೈಸ್ ಮತ್ತು ಮಾರ್ಜಿನಲ್ ಕಾಸ್ಟ್ಗಳನ್ನು ನಾವು ಏನು ಮಾಡಿದ್ದೀವಿ, ವ್ಯಕ್ತಪಡಿಸಿದ್ವಿ, ಸರಿನಾ? ಹೌದು. ಆಮೇಲೆ ಸೊ ಇಲ್ಲಿ ಒಂದು ಕರ್ವನ್ನು ಇದೆ ನೋಡಿ, ಹೌದು. ಅದು ಯಾವುದು ಕರ್ವ್ ಅಂದರೆ ಸೊ SMC curve ಅಂತ ಅನ್ನುವಂಥದ್ದು, ಹೌದಾ? ಈ SMC ಕರ್ವಿಗೆ ಇಲ್ಲೊಂದು ಪಾಯಿಂಟನ್ನು ಸಿಕ್ಕಿದೆ, ಇದು Q4 ಅಂತಿದೆ, ಇಲ್ಲಿ Q1 ಅಂತಿದೆ, ಇದು ನಿಮ್ಗೆ ಗೊತ್ತಿರಬೇಕು. ಸೊ ಅದಕ್ಕೆ ನಾನು ಹೇಳ್ದಲ್ಲ, ಮೊದಲಿದು P ಅನ್ನುವಂಥದ್ದು ಕಾನ್ಸ್ಟೆಂಟ್ ಇದೆ, ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಇದರ ಮೇಲೆ ಒಂದು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಚಾಪ್ಟರ್ ನಂಬರ್ ಈ 4ನಲ್ಲಿ ಇದೆ, ಮತ್ತು ನಿಮಗೆ ಸೊ 3ಯಲ್ಲಿ ಏನಾಗಿದೆ, ಮಿಸ್ಸಿಂಗ್ the product ಅಂತ ಕೊಟ್ಟಿದ್ದಾನೆ. ಬಟ್ ಇಲ್ಲಿ 4 ಮಾರ್ಕ್ಸ್ ನಿಮ್ಗೆ ಗೊತ್ತಾಗ್ಬೋದು. ಸೊ ಏನಂತಂದರೆ P is equal to MC is equal to MR ಅಂತ ಕೇಳಿರ್ಬೋದು. MR ಅಂದರೆ ಸೀಮಾಂತ ಆದಾಯ ಅಂತ, MR. MC ಅಂದರೆ ಸೀಮಾಂತ ವೆಚ್ಚ ಅಂತ, ಪಿ ಅಂದರೆ ಬೆಲೆ ಅಂತ. ಯಾವ ಮಾರುಕಟ್ಟೆ ಬೆಲೆಯಲ್ಲಿ ಎಷ್ಟು ಎಷ್ಟು ಸೀಮಾಂತ ವೆಚ್ಚ ಲಭ್ಯವಾಗ್ತಾ ಇದೆ, ಹೌದಾ? ಅದು ಸಮವಾಗಿರುತ್ತೆ. 10 ರೂಪಾಯಿ ಮಾರುಕಟ್ಟೆ ಬೆಲೆ ಇದೆ ಅಂದರೆ ಸೀಮಾಂತ ವೆಚ್ಚನೂ 10 ಇರಬೇಕು. ಸೊ ಆಮೇಲೆ ಅದಕ್ಕೆ ಸೀಮಾಂತ ಆದಾಯನೂ ಕೂಡ ಏನಾಗಿರಬೇಕು? 10 ಇರಬೇಕು. ಅಂದಾಗ ಮಾತ್ರ ಆ ಕಂಪನಿ ಅಥವಾ ಆ ಒಂದು ಉದ್ಯಮ ಸಂಸ್ಥೆ ಅದನ್ನು ಲಾಭವನ್ನು ಗಳಿಸಲು ಸಾಧ್ಯ ಇದೆ ಅಂತ ಅರ್ಥ. ಅದರಲ್ಲಿ ಏನಾದರೂ ವೆರಿ ಆಯಿತು, ಅದರಲ್ಲಿ ಏನಾದರೂ ಬದಲಾವಣೆ ಆಯಿತು ಅಂದರೆ ಅವಾಗ ಅದಕ್ಕೆ ಮುಂದಿನ ಪ್ರಮಾಣದಲ್ಲಿ ಏನಾಗ್ತಾ ಇದೆ, ಈ ಏರಿಯಾ ಏನಿದೆ ನೋಡಿ, ಇದೆಲ್ಲ ಲಾಸ್ ಕಾಣ್ತಾ ಇದೆ. ಸೊ ಇಲ್ಲೆಲ್ಲ ಏನಿದೆ, ಇದು ಎಲ್ಲ ಲಾಸ್ ಆಗುತ್ತೆ. ಹಾಗಾಗಿ ಸೊ ಅದು ಏನು ಮಾಡಬೇಕು? ತನ್ನ ಕಂಡೀಷನನ್ನು ಯಾವಾಗಲೂ ಕೂಡ ಕಾಪಾಡ್ಕೋಬೇಕಾಗತ್ತೆ. ಎಸ್ ಎಸ್ ಹೌದಾ? ನೋಡಿ ವಿದ್ಯಾರ್ಥಿಗಳೇ, ಸೊ ಮೊದಲೇದು ಏನಾಗಿದೆ? ಸೊ ಇಲ್ಲಿ ಎ ಬಿ ಅಂತ ತೊಗೊಂಡಿದ್ದೀವಿ, ಎರಡು ಪಾಯಿಂಟ್ಸ್ ಇದೆ, ಕರೆಕ್ಟಾ? ಇಲ್ಲೊಂದು ಎ ಇದೆ, ಇಲ್ಲೊಂದು ಬಿ ಇದೆ. ಈ ಬಿ ಇರುವಂಥದ್ದು Q4ಗೆ ಕನೆಕ್ಟ್ ಆಗಿದೆ, ಇಲ್ಲಿ Q1ಗೆ ಎ ಅನ್ನೋಂಥದ್ದಿದೆ. ಸೊ ಇಲ್ಲಿ ಈ ಒಂದು ಪ್ರಮಾಣ ಏನಿದೆಯಲ್ಲ, ಇದು ಈ ಏರಿಯಾ. ಸೊ ಈ ಏರಿಯಾ ಫಿಶ್ ಟೈಪ್ ಆಗಿ ಆಕಾರದಲ್ಲಿರುವಂಥ ಹೊಟ್ಟೆ ಏನಿದೆ, ಆ ಆಕಾರದಲ್ಲಿ ಇದು ಗರಿಷ್ಠಕರಣ ಅಂತ ಕರಿತಾ ಇದೀವಿ, ಅಥವಾ ಇದು ಒಂದು ಕಂಪನಿ ಅಥವಾ ಒಂದು ಉದ್ಯಮ ಸಂಸ್ಥೆಯ ಗರಿಷ್ಠ ಲಾಭ ಅಂತೇಳಿ ನಾವು ಅದನ್ನು ಕರಿತಾ ಇದೀವಿ. ಹಾಗಾಗಿ P is equal to MC is equal to MR ಅಂತೇಳಿ ನಮ್ಮ ಒಂದು ಏನು ನಮ್ಮ ಒಂದು ಹೇಳಿಕೆ ಅಂತ ಕರೆಯುವಂಥದ್ದು, ಹೌದಾ? ಸೊ ಅದ್ರ ಮುಂದೆ ಆದ ನಂತರ Q4 ಆದ ನಂತರ Q5, Q6 ಅಂತಿದೆ. ನೆಕ್ಸ್ಟ್ ಇಲ್ಲಿ Q4 ಆದ ನಂತರ ಒಳಗಡೆ Q3 ಮತ್ತು Q2 ಇದೆ. Q1 ಎಲ್ಲಿದೆ? ಇಲ್ಲಿದೆ. ಸೊ ಹೌದಾ? ಸೊ Q1 ಎಲ್ಲಿದೆ ರೀ? ನೋಡ್ರಿ, ಇಲ್ಲೊಂದಿದೆ. ಸೊ ಇಲ್ಲಿಂದ ಇಲ್ಲಿ ತನಕ ಇದು Q1, ಇಲ್ಲಿಂದ ಇಲ್ಲಿ ತನಕ Q4. So ಇದು ನಿಮಗೆ ಗೊತ್ತಿರಲಿ. ಇದೇನೇ ಕಂಡೀಷನ್ ಮೇಲೆ ನಾವು ಎಕ್ಸ್ಪ್ಲೇನನ್ನು ಮಾಡ್ತಾ ಇದ್ದೀವಿ. ಎಸ್, ಹೌದು. ನೋಡಿ ವಿದ್ಯಾರ್ಥಿಗಳು, ಸೊ ಮೊದಲನೇ ಒಂದು ಕಂಡೀಷನ್ಸ್ ಏನಿದೆ ನೋಡಿ, ಷರತ್ತು 1 ಅಂತಿದೆ, ಕರೆಕ್ಟಾ? ಇಲ್ಲಿ ಎಸ್ ಇಷ್ಟು. ಸೊ ಇಲ್ಲಿ ಮೊದಲೇದು ಏನಿದೆ? ಪಿ ಅಂತ ಇದೆ. ಪಿ ಅಂದರೆ ಮಾರುಕಟ್ಟೆ ಬೆಲೆ. ಮಾರುಕಟ್ಟೆ ಬೆಲೆಯು ಸೀಮಾಂತ ವೆಚ್ಚಕ್ಕೆ ಸಮವಾಗಿರಬೇಕು ಅಂತ. Or P is equal to MC ಅಂತ ನೀವು ಬರೆದು ನಡೀತೆ, ಏನು ತೊಂದರೆ ಇಲ್ಲ. ಇಲ್ಲಿ ಮೊದಲನೇ ಪಾಯಿಂಟ್ಸ್ ನೋಡಿ, ಲಾಭವನ್ನು ಗರಿಷ್ಠಗೊಳಿಸಿಕೊಳ್ಳುವ ಅಥವಾ ಗರಿಷ್ಠಗೊಳಿಸುವ ಉದ್ಯಮ ಘಟಕವು ಮಾರುಕಟ್ಟೆ ಬೆಲೆ ಸೀಮಾಂತ ವೆಚ್ಚಕ್ಕೆ ಹೆಚ್ಚಾದಾಗ, ಹೌದಾ? ಸೀಮಾಂತ ವೆಚ್ಚ ಒಂದು ವೇಳೆ ಹೆಚ್ಚಾದರೆ ನೋಡಿ, ಸೊ ಸೀಮಾಂತ ವೆಚ್ಚವು MC ಮಾರುಕಟ್ಟೆ ಬೆಲೆಗಿಂತ ಹೆಚ್ಚಾದಾಗ, so MC greater than P ಅಂತಂದಾಗ ಉತ್ಪನ್ನ ಮಟ್ಟದಲ್ಲಿ ಉತ್ಪಾದಿಸಲಾಗುವುದಿಲ್ಲ. ಯಾಕಂದರೆ ಸೊ ಬೆಲೆಗಿಂತಲೂ ಕಾಸ್ಟ್ ಹೆಚ್ಚಿಗಾಯಿತು ಅಂದರೆ ಅಲ್ಲಿ ಲಾಭ ಆಗುವುದಿಲ್ಲ, ಹೌದಲ್ರಿ? ಅವಾಗ ಮಾರ್ಜಿನಲ್ ಕಾಸ್ಟ್ ಕಡಿಮೆ ಇರಬೇಕಾಗತ್ತೆ. ಹಾಗಾಗಿ ಸೊ ನೆಕ್ಸ್ಟ್, ಪರಿಪೂರ್ಣ ಪೈಪೋಟಿಯಲ್ಲಿ ಬೆಲೆಯು ಸೀಮಾಂತ ವೆಚ್ಚಕ್ಕಿಂತ ಹೆಚ್ಚಾದಾಗ P greater than MC ಉದ್ಯಮ ಘಟಕವು ಮಾರುಕಟ್ಟೆ ಬೆಲೆಯು ಸೀಮಾಂತ ವೆಚ್ಚಕ್ಕೆ P is equal to MC, ಹೌದಾ? ಸೊ ಸಮವಾಗುವವರೆಗೂ ಉದ್ಯಮ ಘಟಕವು ಉತ್ಪಾದನಾ ಘಟಕವನ್ನು ಮುಂದುವರಿಸುತ್ತದೆ. ಅಂದರೆ ಪರಿಪೂರ್ಣ ಪೈಪೋಟಿ ಎಲ್ಲಿ ತನಕ ಅದು ತಾಳುತ್ತೆ ಅಂತಂದರೆ, ಸೊ ಅದು P is equal to MC ಆಗುವವರೆಗೆ ಮಾತ್ರ ಅದನ್ನು ಏನು ಮಾಡ್ತಾ ಇದೆ? ಸೊ ಉತ್ಪಾದನೆಯನ್ನು ಮಾಡುತ್ತೆ. ಒಂದು ವೇಳೆ ಸೊ ಪಿಗಿಂತಲೂ ಏನಾದರೂ ಜಾಸ್ತಿ ಆಗ್ತಿತ್ತು ಅಂದರೆ ಅವಾಗ ಅದಕ್ಕೇನಾಗುತ್ತೆ ಅಂದರೆ ಚೆಕ್ ಆಗುವಂಥದ್ದು. ಅದಕ್ಕೇನಾಗ್ತಾ ಇದೆ ಅಂತಂದರೆ ಮುಂದಿನ ದಿನದಲ್ಲಿ ಅದಕ್ಕೆ ಆ ಒಂದು ಕಂಪನಿಗೆ ಏನಂದರೆ ಲಾಸ್ ಆಗುವಂಥ ಸಾಧ್ಯತೆಗಳು ಕಾಣುತ್ತೆ. ಅದಕ್ಕೆ ಅದನ್ನು ಅಲ್ಲಿ ಸ್ಟಾಪ್ ಮಾಡಬೇಕಾಗತ್ತೆ.
ನೆಕ್ಸ್ಟ್ ಮೂರನೇ ಪಾಯಿಂಟ್ಸು, ಸೊ ಉತ್ಪಾದನೆಯನ್ನು ಇನ್ನೂ ಮುಂದುವರಿಸಿದರೆ ಸೀಮಾಂತ ವೆಚ್ಚವು ಸೊ ಮಾರುಕಟ್ಟೆ ಬೆಲೆಗಿಂತ ಹೆಚ್ಚಾಗಿ, ನೋಡಿ ವಿದ್ಯಾರ್ಥಿಗಳೇ, ಉತ್ಪಾದನಾ ಘಟಕವು ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಯಾಕೆ? ಯಾಕಂದರೆ ಬೆಲೆ ಮಾರುಕಟ್ಟೆಯಲ್ಲಿ 10 ರೂಪಾಯಿ ಇದ್ದಾಗ ಸೀಮಾಂತ ವೆಚ್ಚ 15, 20 ಆಯಿತು ಅಂದರೆ ಅವಾಗ ಆಟೋಮೆಟಿಕ್ ಆ ಕಂಪನಿಗೆ ಏನಾಗುತ್ತೆ ಅಂತಂದರೆ ಸೊ ಉತ್ಪಾದನೆ ಮಾಡುವಂಥದ್ದು ನಾವು ಸ್ಟಾಪ್ ಮಾಡಲೇಬೇಕಾಗತ್ತೆ. ಸ್ಟಾಪ್ ಮಾಡಲಿಲ್ಲ ಅಂದರೆ ಸೊ ಓವರ್ ಪ್ರೊಡಕ್ಷನ್ ಆಗುತ್ತೆ, ಮಾರ್ಕೆಟ್ನಲ್ಲಿ ನಮಗೆ ಡಿಮ್ಯಾಂಡ್ ಸಿಗೋದಿಲ್ಲ. ಹೌದಾ? ಮಾರ್ಕೆಟ್ನಲ್ಲಿ ಯಾವುದೇ ರೀತಿಯಂಥ ವಸ್ತುವಿಗೆ ಬೆಲೆ ಇರುವುದಿಲ್ಲ. ಆವಾಗ ನಾವು ನಷ್ಟವನ್ನು ಅನುಭವಿಸಬೇಕಾಗತ್ತೆ ಸ್ನೇಹಿತರೆ, ನೆನಪಿರಲಿ ನಿಮಗೆ. ನೆಕ್ಸ್ಟ್, ಸೊ ಉತ್ಪನ್ನ ಮಟ್ಟವು MR is equal to MC ಅಂತ ಆದಾಗ ಸೊ ಲಾಭವು ಅಧಿಕವಾಗುತ್ತದೆ. ಅಂದರೆ MR is equal to MC is equal to P ಅನ್ನುವಂಥದ್ದು. ಹೌದಾ? ಇದು ನಮ್ಮ ಕನ್ಕ್ಲೂಷನ್. ಏನಂದರೆ ಸೀಮಾಂತ ವರಮಾನ ಆದಾಯ ಸೀಮಾಂತ ವೆಚ್ಚಕ್ಕೆ ಮತ್ತು ಬೆಲೆಗೂ ಕೂಡ ಸಮಾಗಮವಾಗಿರುತ್ತೆ. ಹೌದಾ? ಸೊ ಸಮಾಗಮ ಅಂತಂದರೆ ಸೊ ನೋಡ್ರಿ ಏನು ಕಂಡೀಷನ್ಸು ನಿಮ್ಗೆ ಅಪ್ಲೈಕೇಬಲ್ ಆಗ್ಬೋದು ಅಂದ್ರೆ ಮಾರುಕಟ್ಟೆ ಬೆಲೆ 10 ರೂಪಾಯಿ ಇದೆ ಅಂತ ತಿಳ್ಕೊರಿ, ಮಾರ್ಜಿನಲ್ ಕಾಸ್ಟ್ ಕೂಡ 10 ಇರುತ್ತೆ, ಸೊ then marginal ರೆವಿನ್ಯೂನು ಕೂಡ 10 ಇರುತ್ತೆ ಅಂತ. ಹಾಗಾಗಿ ಈ ಕಂಡೀಷನ್ಸು ನಿಮ್ಗೆ ಅಪ್ಲಿಕೇಬಲ್ ಆಗುತ್ತೆ. ಅದಕ್ಕೆ ನಾವು ತಗೋತೀವಿ P is equal to MC is equal to MR ಅಂತೇಳಿ ನಮ್ಮ ಒಂದು ಕನ್ಕ್ಲೂಷನ್ಸ್. ಸರಿ ಇದೆನಾ? ಎಸ್, ಸರಿ ಇದೆ ಸ್ನೇಹಿತರೆ. ಸೊ ಆವಾಗ ಸೊ ಈ ಒಂದು ಕಂಡೀಷನ್ಸು ನೀವು ನೆನಪಿರ್ಬೇಕು. ನೆಕ್ಸ್ಟ್ ಕಂಡೀಷನ್ ನಂಬರ್ 2 ನೋಡ್ರಿ ವಿದ್ಯಾರ್ಥಿಗಳೇ, ಎರಡನೇ ಕಂಡೀಷನ್ಸು, ಷರತ್ತು 2. ಒಂದೇ ನಿಮಿಷ. ಓಕೆ ಸ್ನೇಹಿತರೆ, ಷರತ್ತು 2, ಹೌದಾ? ಕಂಡೀಷನ್ ನಂಬರ್ 2 ಅಂತ ಸೀಮಾಂತ ವೆಚ್ಚ MC, okay, MCU so Q0ದಲ್ಲಿ ಇಳಿಕೆ ಆಗೋದಿಲ್ಲ. ಅಂದರೆ ಆಲ್ರೆಡಿ ನಮ್ಗೆ ಬ್ರೇಕ್ ಇರುವಂಥದ್ದು ಎಲ್ಲಿಗೆ? Q1ಗೆ ಸ್ಟಾಪ್ ಮಾಡ್ಬೇಕು ನಾವು. Q1ಕ್ಕಿಂತ ಏನಾದರೂ ಕಡಿಮೆ ಮಾಡೋಕ್ಕೆ ಹೋದರೆ ಅವಾಗ ಏನಾಗುತ್ತೆ, ನಾವು ನಷ್ಟವನ್ನು ಅನುಭವಿಸ್ಬೇಕಾಗತ್ತೆ. ಯಾಕೆ ನೋಡಿ, ರೇಖಾಚಿತ್ರದಲ್ಲಿ ತೋರಿಸಿರುವಂತೆ, ಕೆಳಗಡೆ ರೇಖಾಚಿತ್ರ ನಿಮ್ಗೆ ಆಲ್ರೆಡಿ ಮೊದಲೇ ತೋರಿಸ್ಬಿಟ್ಟಿದ್ದೀನಿ ನಾನು, ಹೌದಾ? ರೇಖಾಚಿತ್ರದಲ್ಲಿ ತೋರಿಸಿರುವಂತೆ Q1ನಲ್ಲಿ ಸೊ ಉತ್ಪನ್ನ ಪ್ರಮಾಣ ಅಂತ, ಹೌದಾ? ಉತ್ಪನ್ನ ಪ್ರಮಾಣ ಅನ್ನುವಂಥದ್ದು P is equal to MC ಆದರೆ ಸೊ ಇಲ್ಲಿ MC ರೇಖೆಯು ಕೆಳಮುಖ ಇಳಿಜಾರನ್ನು ಹೊಂದಿದೆ. ಆದ್ದರಿಂದ Q1ನಲ್ಲಿ ಸೊ ಗರಿಷ್ಠ ಲಾಭಗೊಳಿಸುವ, ಹೌದಾ, Q1 ಲಾಭ ಗರಿಷ್ಠಗೊಳಿಸುವ ಉತ್ಪನ್ನ ಮಟ್ಟವಾಗಲಾರದು, ಹೌದಾ? Q1 so ಉತ್ಪಾದನಾ ಮಟ್ಟ ಗರಿಷ್ಠ ಮಟ್ಟದಲ್ಲಿ ಒಂದು ಲಾಭವನ್ನು ತಂದುಕೊಡುವಂಥದ್ದಲ್ಲ. ಸೊ Q1ಗಿಂತ ಸ್ವಲ್ಪ ಎಡಭಾಗದಲ್ಲಿರುವಂಥ ಎಲ್ಲ ಉತ್ಪನ್ನ ಮಟ್ಟಗಳಲ್ಲಿ ಸೊ ಬೆಲೆಯು PU ಸೀಮಾಂತ ವೆಚ್ಚಕ್ಕೆ ಕಡಿಮೆ ಇರುತ್ತದೆ. ಸೊ Q1 ಉತ್ಪನ್ನ ಮಟ್ಟಕ್ಕಿಂತ ಸ್ವಲ್ಪ ಹೆಚ್ಚು ಇರುವ ಉತ್ಪನ್ನ ಮಟ್ಟದಲ್ಲಿ ಉದ್ಯಮ ಘಟಕಗಳು ಅಥವಾ ಉದ್ಯಮ ಘಟಕ ಗಳಿಸುವ ಲಾಭವು Q1 ಉತ್ಪನ್ನ ಮಟ್ಟಕ್ಕಿಂತ ಹೆಚ್ಚಾಗಿರುತ್ತದೆ. ಆದ್ದರಿಂದ Q1 ಲಾಭ ಗರಿಷ್ಠಗೊಳಿಸುವ ಉತ್ಪನ್ನ ಮಟ್ಟವಾಗಲಾರದು. ಅಂದರೆ ಇಲ್ಲಿ ಡೈಗ್ರಾಮ್ನಲ್ಲಿ ನಾನು ತೋರಿಸಿರ್ತೀನಿ ನೋಡಿ ಇಲ್ಲಿ. ಸೊ ಇಲ್ಲಿ ಒಂದು ವೇಳೆ ನಿಮಗೆ ಹೆಚ್ಚಿನ ಲಾಭವನ್ನು ಸಿಗ್ತಾ ಇದೆ ಅಂತಂದರೆ ಅದಕ್ಕೆ ಆಗೋದಿಲ್ಲ. ಯಾಕಂದರೆ Q1ಕ್ಕಿಂತ Q1ಅನ್ನು ಏನಾಗ್ತಾ ಇದೆ, ಮುಂದಿನ ಮಟ್ಟದಲ್ಲಿ ನಮಗೆ Q4 ತನಕ ನಾವು ಕಾಯಬೇಕಾಗತ್ತೆ. ಯಾಕಂದರೆ ಇಲ್ಲಿ ಸೀಮಾಂತ ವೆಚ್ಚ ಕೆಳಗಿದೆ, ಸೊ ಮೇಲ್ಗಡೆ ಬೆಲೆ ಇದೆ. ಹಾಗಾಗಿ ಸೊ ಅದಕ್ಕೆ Q1 Q1 ಆದ ನಂತರ ನೆಕ್ಸ್ಟ್ Q2 ಇದೆ, Q3 ಇದೆ, Q4 ಇದೆ. ಸೊ Q4 ಬರೋವರೆಗೂ ಕೂಡ ನಾವು ಕಾಯಬೇಕಾಗತ್ತೆ, ಹೌದಾ? ಸೊ ಅಲ್ಲಿವರೆಗೆ ಏನಾಗ್ತದೆ? ಮಾರ್ಜಿನಲ್ ಕಾಸ್ಟ್ ಕಡಿಮೆ ಇರುತ್ತೆ. ಸೊ ನಮ್ಮ ಪ್ರೈಸ್ ಬೆಲೆ ಮೇಲ್ಗಡೆ ಇರುತ್ತೆ. ಹಾಗಾಗಿ ಅದು ಸಾಧ್ಯ ಇದೆ. ಸೊ ಇಷ್ಟು ಈ ಕಾನ್ಸೆಪ್ಟು ನಮ್ಮ ನಾವು 4 ಮಾರ್ಕ್ಸಿಗೆ ಸಫಿಸೆಂಟ್ ಇದೆ ವಿದ್ಯಾರ್ಥಿಗಳೇ. ಸೊ ನೀವು ಅದನ್ನು ನೋಡ್ಕೋಬೋದು ಈ ರೀತಿಯಾಗಿ. ಸೊ ಇದನ್ನು ಕೂಡ ಆನ್ಸರ್ಸ್ ಇದೆ. ನೀವು ಬೇಕಾದರೆ ಇದನ್ನು ಸ್ಕ್ರಿಪ್ಟ್ ಏನು ಮಾಡ್ಕೋಬೋದು, ಸ್ಕ್ರೀನ್ಶಾಟ್ ತೊಗೋಬೋದು. ಇದು ಒಂದನೇ ಕಂಡೀಷನ್, ಇದು ಎರಡನೇ ಕಂಡೀಷನ್ಸ್. ಈ ಕಂಡೀಷನ್ ಕೆಳಗಡೆ ಸ್ವಲ್ಪ ಎಕ್ಸ್ಪ್ಲನೇಷನ್ ಮಾಡಿ ಡೈಗ್ರಾಮ್ ಹಾಕಿದ್ದೀನಿ, ನೋಡ್ಕೊಳ್ಳಿ. ಓಕೆ, ಸೊ ಇಷ್ಟು ನನ್ನ ಕಂಟೆಂಟ್ ಇದೆ. ಸೊ ಇದನ್ನೇ ನೀವು ಇಷ್ಟು ಮಾಡಿದ್ರೆ ಸಾಕಾಗತ್ತೆ. 4 ಮಾರ್ಕ್ಸ್ ನಿಮ್ಗೆ ಡೆಫಿನೆಟ್ ಸಿಗುತ್ತೆ. ಇಲ್ಲಿ ಯಾವುದೇ ರೀತಿ ಅಂತ ನಿಮಗೆ ತೊಂದರೆ ಆಗೋದಿಲ್ಲ, ಹೌದಾ? ಇಲ್ಲಿ ನೋಡಿ, NM ಅಂತ ತೊಗೊಂಡಿದ್ದೀನಿ. ಸೊ ಇಲ್ಲಿ ಕ್ಯೂ ಅಂತ ಇದೆ, Q1 ಅಂತಿದೆ, ಇಲ್ಲಿ Q1 ಅಂತಿದೆ, ಇಲ್ಲಿ Q4 ಇದೆ. ಸೊ ಇಲ್ಲಿ ಎನ್ ಅಂತಂದರೆ ಇದೊಂದು ಪಾಯಿಂಟ, ಇಲ್ಲೊಂದು ಪಾಯಿಂಟ್ಸ್. ಸೊ ಅದಕ್ಕೆ ಇದೇ ಏರಿಯಾ ಫಿಶ್ ಆಕಾರದಲ್ಲಿರುವಂಥ ಏರಿಯಾ, ಹೌದಾ? ಈ ಏರಿಯಾ ಏನಂತಂತಂದರೆ ನಮಗೆ ಪ್ರಾಫಿಟ್ ಮ್ಯಾಕ್ಸಿಮೈಸೇಷನ್ ಇರುವಂಥ ಕಂಡೀಷನ್. ಸೊ ಯಾಕಂದರೆ ಇಲ್ಲಿ P greater than AVC ಅಂತ ಕರೀತಾ ಇದ್ದಾರೆ ಆರ್. ಸೊ ಇಲ್ಲಿ SMC ಏನಾಗ್ತಾ ಇದೆ? ಅದು ಕಡಿಮೆ ಇದೆ, ಬೆಲೆಕ್ಕಿಂತಲೂ ಕಡಿಮೆ ಇದೆ. ಹಾಗಾಗಿ ಅಲ್ಲಿ ನಮಗೆ ಗರಿಷ್ಠ ಮಟ್ಟದ ಒಂದು ಲಾಭ ಆಗುವಂಥ ಸಾಧ್ಯತೆ ಇದೆ. ಸೊ ಇದು ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ. ಸೊ Economics Ravi ಕ್ಲಾಸಸ್ ಅಂತ ಅನ್ನುವಂಥದ್ದು. ಸೊ ಪ್ಲೀಸ್ ದಯವಿಟ್ಟು ನನ್ನ ಒಂದು ಕ್ಲಾಸಸ್ಸನ್ನು ಅಬ್ಸರ್ವ್ ಮಾಡಿ, ವಾಚ್ ಮಾಡಿ ದಯವಿಟ್ಟು. ಮತ್ತು ಎಲ್ಲರಿಗೂ ಕೂಡ ಸಬ್ಸ್ಕ್ರೈಬ್ ಆಗಲು ಹೇಳಿ, ಹೌದಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಇದನ್ನು ದಯವಿಟ್ಟು ಶೇರ್ ಮಾಡಿ. ಶೇರ್ ಮಾಡೋ ಮುಖಾಂತರ ಸೊ ವಾಚ್ ಮಾಡಿದ್ರೆ ನನಗೆ ತುಂಬ ಹೆಲ್ಪ್ ಆಗುತ್ತೆ ವಿದ್ಯಾರ್ಥಿಗಳೇ. ಸೊ ಮುಂದಿನ ವಿಡಿಯೋ ಮಾಡೋಕ್ಕೆ ನನಗೆ ತುಂಬ ಅನುಕೂಲ ಆಗುತ್ತೆ. ಧನ್ಯವಾದಗಳು.